ಹಾಯ್ ಹಲೋ ಗೆಳೆಯರೇ, ಹನುಮಂತನ ಅವ್ರ ಬಗ್ಗೆ ಎಲ್ಲ ತಿಳ್ಸ್ಕೊಳೋಣ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಹನುಮಂತ ಅವ್ರು ಬಂದ್ಬಿಟ್ಟು ಫುಲ್ ಹೆಸರು ಬಂದ್ಬಿಟ್ಟು ಹನುಮಂತ ಲ ಲಮ್ಮನಿ ಅನ್ನೋ ಒಂದು ಹೆಸರು. ಹನುಮಂತರ ಅತ್ಯಂತ ಒಂದು ಬಡ ಕುಟುಂಬದಲ್ಲಿ ಜನಿಸಿರ್ತಕ್ಕಂಥವ್ರು ಇವರು. ಇವರ ಒಂದು ಕೆಲಸ ಏನಂದ್ರೆ ಕುರಿಯನ್ನು ಮೇಯಿಸ್ತಕ್ಕಂಥದ್ದು. ಇವರು ಒಂದು ಅತಿ ಸಣ್ಣ ಕು- ಬಡ ಕುಟುಂಬದಲ್ಲಿ ಬಂದಿರತಕ್ಕಂಥವ್ರು. ಇವರು ಬಂದ್ಬಿಟ್ಟು ಇವರು ತುಂಬಾ ಕಷ್ಟ ಬಿದ್ದು ಮೇಲಕ್ಕೆ ಬಂದಿರ್ತಾರೆ. ಆ ಸಕ್ಸಸ್ ನೋಡಿ ಅವ್ರ ಮನೆ ಕು- ಕುಟುಂಬದವರೆಲ್ಲ ಇವಾಗ ಸಂತೋಷ ಬೀಳ್ತಾ ಇದ್ದಾರೆ. ಏನಂದ್ರೆ ಇವರು ಹುಟ್ಟಿದ್ದ ಒಂದು ದಿನಾಂಕ ಅಂತಂದ್ರೆ ಏಳನೇ ತಾರೀಕು ಅಕ್ಟೋಬರ್ ಸಾವಿರದ ಒಂಬೈನೂರ ತೊಂಬತ್ಮೂರು ಆಗಿದೆ ಇವ್ರು ಜನಿಸಿರ್ತಕ್ಕಂಥದ್ದು. ಇವರ ವಯಸ್ಸು ಇವಾಗಿನ ತಗೊಂತಂದ್ರೆ ಮೂವತ್ತೊಂದು ವರ್ಷ ಆಗಿರುತ್ತೆ ಇವ್ರು ಬಂದ್ಬಿಟ್ಟು. ಇವರು ಒಂದು ಸರಿಗಮಪ ಆಡಿಷನ್ ಅಲ್ಲಿ ಕೊಟ್ಟು ಅವರು ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗಿ ಸರಿಗಮಪ ಅಲ್ಲಿ ಸಹ ಸೀಸನ್ ಅಲ್ಲಿ ಅವರು ಒಂದು ಗಿ- ಒಂದು ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರು ಅದರಿಂದ ಈ ಒಂದು ಜನಕ್ಕೆ ಒಂದು ಪಬ್ಲಿಷ್ ಆಗ್ತಾರೆ, ಪರಿಚಯ ಆಗ್ತಾರೆ. ಇದಾಗಿತ್ತು ಅವರ ಇವರ ಶಿಕ್ಷಣ ಬಂದ್ಬಿಟ್ಟು ಹಾವೇರಿ ಹುಕ್ಕೇರಿ ಮಠ ಪ್ರೌಢಶಾಲೆಯಲ್ಲಿ ಇವರ ಶಿಕ್ಷಣವನ್ನ ಮಾಡ್ತಾರೆ. ಇವರು ತುಂಬಾ ಒಂದು ಆಡಿಷನ್ ಅಲ್ಲಿ ಕೊಟ್ಟು ಅವರು ಕಷ್ಟ ಬಿದ್ದು ಬಂದಿರ್ತಾರೆ. ಬಟ್ ಏನಂದ್ರೆ ತುಂಬಾ ಶೋಗಳಲ್ಲಿ ಸಹ ಇವರು ನಟನೆಯನ್ನು ಮಾಡ್ತಾರೆ. ಆ ತರನೇ ಎಲ್ಲಾ ಜನಗಳಿಗೆ ಒಂದು ಫೇಮಸ್ ಆಗ್ತಾರೆ ಇವರು. ನೆಕ್ಸ್ಟ್ ಇವಾಗ ಬಿಗ್ ಬಾಸ್ ಸೀಸನ್ ಲೆವೆನ್ ಅಲ್ಲಿ ಸಹ ಅವರು ಎಂಟ್ರಿ ಆಗ್ತಾರೆ. ಅದ್ರಲ್ಲಿ ಬಂದ್ಬಿಟ್ಟು ಆ, ಅವರ ಮೇಲೆ ಕಿಚ್ಚ ಸು- ಅವ್ರ ಮೇಲೆ ಕಿಚ್ಚ ಸುದೀಪ್ ಸರ್ ಅವ್ರದ್ದು ಒಂದು ಪ್ರೀತಿ ಚೆನ್ನಾಗೇ ಇರುತ್ತೆ. ಏನಂತಂದ್ರೆ ಅವ್ರು ಬಂದ್ಬಿಟ್ಟು ಬಂದಿದ್ದ ಒಂದು ವಾರ ಎರಡು ವಾರದಲ್ಲಿ ಅವ್ರು ಅದೇ ಬಟ್ಟೆನ ಹಾಕ್ತಾ ಇರ್ತಾರಲ್ಲ, ಅದನ್ನ ನೋಡಿ ಆ, ಕಿಚ್ಚ ಸುದೀಪ್ ಸರ್ ಅವರು ಅವ್ರಿಗೆ ಉಡುಗೊರೆಯನ್ನು ಕೊಟ್ಟು ಕಳಿಸ್ ಕಳಿಸ್ತಾರೆ ಬಿಗ್ ಬಾಸ್ ಮನೆಗೆ. ಒಂದು ಬಟ್ಟೆ, ಚಪ್ಪಲಿ ಆಗಿರ್ಬೋದು, ಏನ್ ಬೇಕು ಅವ್ರಿಗೆಲ್ಲನೂ. ಅವ್ರು ನೋಡಿದ್ರೆ ಒಂಥರ, ಬಟ್ ಕಿಚ್ಚ ಸುದೀಪ್ ಮಾಡೋದು ಗೊತ್ತಾಗಲ್ಲ, ಗೊತ್ತಾಗ್ದಿರ ಆದಷ್ಟು ಮಾಡೋದು ಅವರು. ಇದು ಆಗಿತ್ತು ಇವರ ಪರಿಚಯ ಆಗಿತ್ತು. ಈ ವಿಡಿಯೋ ಏನೇನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಏನಾನ ಇನ್ನೂ ಚೆನ್ನಾಗಿ ಅವ್ರದ್ದು ಏನಾನ ಇನ್ನೂ ಅದ್ರ ಬಗ್ಗೆ ಬೇಕಂದ್ರೆ ಫುಲ್ ಮಾಹಿತಿ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ, ಬಾಯ್.